ಇದು ವೀರೇಶ್ ಥಿಯೇಟರ್ ಆರ್ ಶೋ ಆಕ್ಚುಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಮತ್ತೆ ಜಗೀಶ್ ಸರ್ ಒಂದ್ ಅವರ್ ಅಂತ ಹೇಳೋದು ಒಂದ್ ಅವರ್ ಅಲ್ಲ ಸರ್ ನಾನು ಥಿಯೇಟರ್ ಈ ಮೂವಿನ ಅಪ್ಲೋಡ್ ಮಾಡಿಸಿ ಇಲ್ಲಿ ಬಂದೆ ಇಲ್ಲಿ ಬಂದು ಕೂತ್ಕೊಂಡು ನೋಡಿ ನಾವು ಆಧಾರ್ ತಗೊಂಡು ಅರ್ಥ ಆಗ್ತಿಲ್ಲ ನನಗೆ ಇನ್ನೊಂದು ನಾನು ಪ್ರೈಸ್ ಚೆಕ್ ಮಾಡಿರಲಿಲ್ಲ ಏನು ನಮ್ದು ಗೊತ್ತಿತ್ತು ಏನಿದೆ ಅಂತ ನೋಡಿರಲಿಲ್ಲ ಇದೇನಾಗಿದೆ ಇತ್ತೀಚೆಗೆ ಐದು ಬರ್ಜೆ ಪಿಕ್ಚರ್ಗಳು ಮಾಡ್ತಾರೆ ಅದನ್ನ ರಿಕವರ್ ಮಾಡೋಕ್ಕೋಸ್ಕರ ಸ್ವಲ್ಪ ಟಿಕೆಟ್ ಜಾಸ್ತಿ ಮಾಡೋದು ವಾಡಿಕೆ ಇದೆ ಆದರೆ ಇದು ಕೂಡ ಐದು ಬರ್ಜೆ ಪಿಕ್ಚರ್ ಆದ್ರೂ ಜನರಿಗೆ ಅಭಿಮಾನಿಗಳಿಗೆ ಹೊರೆ ಆಗಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರೊಡಕ್ಷನ್ ಟೀಮು ಮತ್ತು ಡಿಸ್ಟ್ರಿಬ್ಯೂಷನ್ ಟೀಮ್ ಅವರು ಟಿಕೆಟ್ ರೇಟ್ನ ಅಭಿಮಾನಿಗಳಿಗೆ ಒಂದು ಆಫೋರ್ಡಬಲ್ ಪ್ರೈಸಲ್ಲಿ ಇಕ್ಕಿದ್ದಾರೆ ಅದಕ್ಕೆ ಅವರಿಬ್ಬರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅಭಿಮಾನಿಗಳು ಯಾವತ್ತೂ ಒಂದು ಸರಿ ಆ ಕೊಟ್ಟ ಇತಿಹಾಸಗೆ ಒಂದು ನ್ಯಾಯ ಸಿಕ್ಕಿರುತ್ತೆ ಮತ್ತೆ ಇನ್ನೊಂದು ಸರಿ ಬಂದು ನೋಡೋಕೆ ಅವ್ರಿಗೆ ಶಕ್ತಿ ಇರುತ್ತೆ ಆರ್ಥಿಕವಾಗಿ ಅದು ಥ್ಯಾಂಕ್ ಫಾರ್ ರೋತ್ ಆಫ್ ದನ್ ಈ ಟ್ರೈನ್ ಹಿಂಗೇ ಇರಲಿ ಐ ಬಡ್ಜೆಟ್ ಮಾಡಿದಾಗ ನಾವು ಅಭಿಮಾನಿಗಳಿಗೆ ಅಥವಾ ಪ್ರೇಕ್ಷಕರಿಗೆ ತುಂಬ ಹೊರೆ ಕೊಡೋದು ಬೇಡ ನಾವೆಲ್ಲಾನು ಕೇಳ್ಬೋದು ಆ್ಯಂಡ್ ಈಗ ಹಂಗೆ ತಲೆ ಆ್ಯಕ್ಚುಲಿ ಇದು ಬ್ಲ್ಯಾಕ್ ಸ್ಕ್ರೀನ್ ಬಂದ್ರೆ ಸರ್ ತಲೆ ಕೆಲ್ಕ ಇದೆ ಒಂದು ಪಾಟ್ ಬಂದು ತಲೆಗೆ ಸಡನ್ ಆಗಿ ಥಿಯೇಟ್ರಲ್ಲಿ ಎಷ್ಟು ಓದೋ ಎಣಿಸ್ಬೇಕಾಗುತ್ತೋ ಏನು ಗೊತ್ತಿಲ್ಲ ಅರ್ಥ ಹಾಗಲ್ಲ ನೋಡೋಣ ಜನರು ಉಳಬಿಡ್ಕಂತಕೊಂಡು ಕೆರೆಕೊಂಡು ಇದಕ್ಕಿದ್ ಕಿ ಜಾಸ್ತಿ ಸರ್ ಗೊತ್ತಾಗುತ್ತೆ ಆಲ್ ದಾ ಟೀಮ್ಗೆ ಅಂಡ್ ಓಪಿ ಸರ್ ತುಂಬಾ ಕಾಯ್ಲಿದ್ದೀನಿ ಓಪಿ ಟು ಅಂತೂ ನಾನು ಎಂಟಿ ಒಂದು ಸ್ಟೋರಿ ಹೇಳೋದು ಇಲ್ಲಮ್ಮ ಅದಲ್ಲ ಇದು ಇನ್ನೊಂದು ಸ್ಟೋರಿ ಅಂತ ನಾನು ಒಂದು ಹೇಳಿದೆ ಕೆಲವು ಜೊತೆ ಡಿಸ್ಕಸ್ ಮಾಡಿದ ಹೇಗೆ ಗುರು ಅದಲ್ಲಪ್ಪ ಇನ್ನೊಂದು ಸ್ಟೋರಿ ಅಂದರು ಸೊ ಅಲ್ಲೊಂಥರ ಉಳ ಪ್ರತಿ ಪಿಕ್ಚರ್ ಬಿಡ್ತಾ ಇದ್ದೀರಾ ನೋಡೋಣ ಸರ್ ಆರ್ ಎಕ್ಸ್ಪೆಕ್ಟಿಂಗ್ ಫಾರ್ ಯುವರ್ ಮೂವಿ I wish you all the best for the entire team, sir. Thank you.